ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟಿಪ್ಪರನ್ನು ಮಾರಾಟಕ್ಕೆ ತಂದಿದ್ದೇವೆ. ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ನೀವು ಅವಶ್ಯಕತೆ ಇದ್ದರೆ ಖರೀದಿಸ್ಬೋದು ಅಂತ ಹೇಳ್ತೀವಿ. ಹಾಗಾದರೆ ಈ ಟಿಪ್ಪರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ಓನರ್ ವಾಯ್ಸ್ನಲ್ಲೇ ಇದೆ, ಕೇಳಿಸ್ಕೊಂಡ್ಬಿಡಿ.
ಟಿಪ್ಪರ್ ಬಿಡಿ ಮಾಡಲ್ ಹೆಸ್ರು ಅದ?
ಎರಡು ಸಾವಿರದ ಒಂಬತ್ತು ರೀ.
ಎರಡು ಸಾವಿರ ಒಂಬತ್ತು ರೀ. ಓನರ್ಶಿಪ್ ರೀ?
ಓನರ್ ಆರು ಆಗೈತೆ ರೀ.
ಓನರ್ ಆರು ಐತೆ. ರನ್ನಿಂಗ್ ಎಷ್ಟು ಐತೆ ಸರ್ ಗಾಡಿ?
ರನ್ನಿಂಗ ಮೀಟ್ರ್ ಆಫ್ ಆಗೈತೆ ರೀ ಅದು.
ಹಾಂ, ಓಕೆ ಓಕೆ. ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವೆ ರೀ?
ಎರಡು ಕೇಸಿಂಗ್ ಅದ ರೀ, ಎರಡು ರಿಮೋಟ್ ರೀ, ಒಂದು ಸ್ವಲ್ಪ ಒಂದು ಸೈಡ್ ಹಾಕೋಬೇಕು ರೀ.
ಓಕೆ ಓಕೆ ಸರ್, ಗಾಡಿ ಇರೋದು ರೀ ಪ್ಲೇಸ್ ರೀ?
ಡಾಕ್ಯುಮೆಂಟ್ಸ್ ರೀ?
ಹಾಂ, ಪ್ಲೇಸ್ ಪ್ಲೇಸ್ ಎಲ್ಲ ಐತ್ರಿ ಗಾಡಿ?
ಗಾಡಿ ಮ್ಯಾಗ ಏನು ಕೇಸ್ ಅದು ಏನಿಲ್ಲ.
ಹಾಂ, ಆಯ್ತು. ಅದು ಅಲ್ಲ ರೀ, ಇರೋ ಸ್ಥಳ ರೀ?
ಹಾಂ ರೀ.
ಇರೋ ಸ್ಥಳ ಎಲ್ಲೈತೆ ರೀ, ಲೊಕೇಶನ್ ರೀ?
ಲೋಕಾಪುರ ರೀ.
ಲೋಕಾಪುರ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಬರುತ್ತಲ್ಲ ರೀ?
ಹಾಂ ರೀ.
ಆಯ್ತು ಆಯ್ತು, ಒಳ್ಳೆ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವೆ ರೀ?
ಪ್ರೆಸ್ ಕಟ್ಟಿ ಕೊಡ್ತಾನೆ ರೀ, ಇನ್ಸೂರೆನ್ಸ್ ಏನದು ರೀ.
ಹಾಂ ಹಾಂ ರೀ. ಒಳ್ಳೆ ಗಾಡಿ ಎಲ್ಲಿ ಏನು ಇಂಜನಾಗ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಏ ಚಲೋ ಐತ್ರಿ ಇಂಜನ್ ಅದು ರೀ.
ಆಯ್ತು ಆಯ್ತು ಸರ್, ಹಾಕಿದ್ರೆ ಪ್ರೈಸ್ ಏನು ಹೇಳ್ತೀರಿ ಸರ್ ಲಾಸ್ಟ್ ರೀ?
ಅದು ಆರು ಲಕ್ಷ ರೂಪಾಯಿ ಹೇಳಿದೇವೆ ರೀ.
ಹಾಂ ಸರ್.
ಐದೂವರೆ ಮಟ್ಟ ಆಗತ್ತೆ ರೀ ಫೈನಲ್, ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ.
ಆಯ್ತು ಆಯ್ತು ಸರ್. ಆಯ್ತು ಆಯ್ತು ಸರ್, ಹಾಕಿರ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಟಿಪ್ಪರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲೇ ಕೇಳಿಸ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ನೋಡ್ಬೋದು, ಟಿಪ್ಪರ್ ಕೂಡ ಗುಡ್ ಕಂಡೀಷನಲ್ಲಿದೆ. ಬರೀ ಆರು ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ. ಈಗಂತೂ ಉಪಯೋಗ ಆಗುತ್ತೆ, ಯಾಕಂದರೆ ಹೈ ಹೈಲಿ ವೇಟ್ ಇರುವಂಥ ವಸ್ತುಗಳನ್ನು ನೀವು ಲೋಡ್ ಮಾಡ್ಬೋದು ಅದರಲ್ಲಿ. ಗುಡ್ ಕಂಡೀಷನಲ್ಲಿದೆ. ಈ ಉಸುಕು ಹೇರಲಿಕ್ಕೆ ಆಯಿತು, ದೊಡ್ಡ ದೊಡ್ಡ ವಸ್ತುಗಳನ್ನು ನೀವು ಲೋಡ್ ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ಹಾಗಾಗಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ಖರೀದಿಸಿ ಅಂತ ಹೇಳ್ತೀನಿ. ರಾಶಿ ಮೆಷಿನ್ಗಳಿಗಾಯಿತು, ಕಾಳುಗಳನ್ನಾಯಿತು ಲೋಡ್ ಮಾಡಲಿಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಕಂಡೀಷನಲ್ಲಿದೆ, ಖರೀದಿಸಿ, ಉಪಯೋಗ ಆಗುತ್ತೆ ಈ ವಾಹನ. ಹೆಚ್ಚಿನ ಮಾಹಿತಿಗಾಗಿ ಓನರ್ಗೆ ಕಾಲ್ ಮಾಡಿ ಹೇಳ್ತೀವಿ. ಯಾಕಂದರೆ ಇದು ನಮ್ಮ ಚಾನಲ್ ನಿಮಗೆ ದಲಾಲ್ ಥರ ಅನಿಸುತ್ತೆ. ನೀವು ಕೊಡೋ ಮಾಹಿತಿಯನ್ನು ನಾವು ಯೂಟ್ಯೂಬ್ನಲ್ಲಿ ಶೇರ್ ಮಾಡೋದ್ರಿಂದ ಅವಶ್ಯಕತೆ ಇದ್ದವರು ಖರೀದಿಸ್ತಾರೆ. ಹಾಗೆ ನಮ್ಮ ಚಾನಲ್ ವತಿಯಿಂದ ನೀವು ಇನ್ನಷ್ಟು ಕಡಿಮೆ ಮಾಡಿ ಕೂಡ ವಾಹನವನ್ನು ಖರೀದಿಸ್ಬೋದು, ಹಾಗೆ ಸೇಲ್ ಮಾಡ್ಬೋದು ಕೂಡ. ಹಾಗಾಗಿ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಇದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕೂತ್ಕೊಂಡು ಮಾರಾಟ ಮಾಡಿ ಅಂತ ಹೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching.